ತಮ್ಮ ಕಾಮಿಡಿ ನಟನೆ ಮೂಲಕ ಜನಮನ ಗೆದ್ದ ಜೋಡಿ ಅಂದರೆ ಅದು ಜಗ್ಗಪ್ಪ ಮತ್ತು ಸುಶ್ಮಿತಾ. ಮಜಾ ಭಾರತದಿಂದ ಹಿಡಿದು ಈವರೆಗೂ ಕೂಡ ಈ ಜೋಡಿ ಅದ್ಭುತವಾಗಿ ನಟನೆ ಮಾಡುವ ಮೂಲಕ ಪರ್ಫೆಕ್ಟ್ ಜೋಡಿ ಎನ್ನಿಸ್ಕೊಂಡಿದೆ. ಇವರಿಬ್ಬರೂ ಕೂಡ ಆರಂಭದಲ್ಲಿ ಸ್ನೇಹಿತರಾಗಿದ್ದರು, ನಂತರ ಪ್ರೀತಿ, ಅದಾದಮೇಲೆ ಅದ್ಧೂರಿಯಾಗಿ ಜಗ್ಗಪ್ಪ ಸುಶ್ಮಿತಾ ಅವರ ಕೈ ಹಿಡಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ದಂಪತಿಯ ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡಿದ್ದು, ಜಗ್ಗಪ್ಪ ಸುಶ್ಮಿತಾ ಡಿವೋರ್ಸ್ ತೆಗೆದುಕೊಳ್ತಾರೆ ಅನ್ನೋ ಮಾತುಗಳು ಕೇಳಿಬಂದಿತ್ತು, ಊಹಾಪೋಹಗಳು ಕೂಡ ಹಬ್ಬಿತ್ತು. ಅದೆಲ್ಲದಕ್ಕೂ ಕೂಡ ಇದೀಗ ಜಗ್ಗಪ್ಪ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಮ್ಮ ಸಂಬಂಧದ ಬಗ್ಗೆ ಮಾತನಾಡಿದ ಜಗ್ಗಪ್ಪ, ನಾವು ತುಂಬ ಚೆನ್ನಾಗಿದ್ದೇವೆ. ಬ್ಯಾಚುಲರ್ ಜೀವನ ತುಂಬ ಕಷ್ಟಕರವಾಗಿತ್ತು. ಸುಶ್ಮಿತಾ ಈಗ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ ಅಂತ ಜಗ್ಗಪ್ಪ ಹೇಳಿದ್ದಾರೆ. ನಮ್ಮ ಮೇಲೆ ಯಾರ ಕಣ್ಣು ಬೀಳೋದು ಬೇಡ, ದಯವಿಟ್ಟು ನಮ್ಮಿಬ್ಬರನ್ನ ದೂರ ಮಾಡಬೇಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸುಶ್ಮಿತಾ ಅವಳ ಮನೆಯಲ್ಲಿದ್ದಾಗ ಕೆಲಸ ಮಾಡ್ತಿರ್ಲಿಲ್ಲ, ಆದರೆ ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ. ನಮಗೆಲ್ಲ ತಿಂಡಿ ರೆಡಿ ಮಾಡಿ ಅವಳಿಗೆ ಆರು ಗಂಟೆಗೆ ಶೂಟಿಂಗ್ ಇದ್ದರೆ ಹೋಗ್ತಾಳೆ, ಮತ್ತೆ ಮನೆಗೆ ಬಂದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಳೆ. ನಾವಿಬ್ಬರು ತುಂಬ ಚೆನ್ನಾಗಿದ್ದೇವೆ, ತುಂಬ ಅನ್ಯೂನ್ಯವಾಗಿದ್ದೇವೆ ಅನ್ನೋ ಮೂಲಕ ಡಿವೋರ್ಸ್ ವದಂತಿಗೆ ತೆರೆ ಎಳೆದಿದ್ದಾರೆ ಜಗ್ಗಪ್ಪ. ಇನ್ನು ಸುಶ್ಮಿತಾ ನನ್ನ ಎರಡನೇ ತಾಯಿ, ಅವಳಂದ್ರೆ ನನಗೆ ತುಂಬ ಇಷ್ಟ. ಯಾಕಂದರೆ ನಾನು ನನ್ನ ಅಜ್ಜಿ ಮನೆಯಲ್ಲಿ ಬೆಳೆದಿದ್ದು, ನನಗೆ ತಾಯಿ ಪ್ರೀತಿನೂ ಸರಿಯಾಗಿ ಸಿಗಲಿಲ್ಲ. ನಂತರ ಹಾಸ್ಟೆಲ್ ಜೀವನ, ಹೀಗಾಗಿ ಜಾಸ್ತಿ ಅಪ್ಪ ಅಮ್ಮನ ಪ್ರೀತಿ ಸಿಗಲೇ ಇಲ್ಲ. ನಂತರ ಕೆಲಸ ಅಂತ ಹೊರಗಡೆ ಬಂದ್ಬಿಟ್ಟೆ. ಈ ಜಂಜಾಟದಲ್ಲಿ ನಮಗೆ ತಾಯಿ ಪ್ರೀತಿ, ತಂದೆ ಪ್ರೀತಿ ಸಿಗಲೇ ಇಲ್ಲ. ಅದಾದ ಮೇಲೆ ಅತಿ ಹೆಚ್ಚು ಪ್ರೀತಿ ಕೊಟ್ಟಿದ್ದು ನನ್ನ ಪತ್ನಿ ಸುಶ್ಮಿತಾ. ನಮ್ಮ ಮೇಲೆ ಯಾರು ಕಣ್ಬೀಳೋದು ಕೂಡ ಬೇಡ ಅಂತ ಜಗ್ಗಪ್ಪ ಭಾವುಕರಾದರೂ ಕೂಡ. ಇನ್ನು ಮಜಾ ಭಾರತದ ದಿನಗಳನ್ನು ನೆನೆದಂತಹ ಜಗ್ಗಪ್ಪ, ಆ ಸಂದರ್ಭದಲ್ಲಿ ಯಾರ ಹತ್ತಿರನೂ ದುಡ್ಡಿರಲಿಲ್ಲ. ನನ್ನ ಹತ್ತಿರ ಆಗ ಎರಡು ಮೂರು ಟೀ ಶರ್ಟ್, ಎರಡು ಪ್ಯಾಂಟ್ ಇತ್ತು. ಸುಶ್ಮಿತಾನೇ ನನ್ನನ್ನು ಕರೆದುಕೊಂಡು ಬಂದು ಅದೇ ಬಟ್ಟೆ ಯಾಕೆ ಹಾಕ್ಕೊಳ್ತೀರಿ ಅಂತ ಹೊಸ ಬಟ್ಟೆ ಕೊಡಿಸಿದ್ಲು. ನಮಗೆ ಬೆಂಗಳೂರನ್ನ ಪರಿಚಯ ಮಾಡಿದ್ದೇ ಸುಶ್ಮಿತಾ, ಜೊತೆಗೆ ಇಲ್ಲಿ ಜೀವನ ತೋರಿಸಿದ್ದೂ ಕೂಡ ಸುಶ್ಮಿತಾ. ಅವಳಿಲ್ಲ ಅಂದರೆ ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ, ವಾಪಸ್ ಹೋಗ್ತಿದ್ದೆ ಅಂದಿದ್ದಾರೆ ಜಗ್ಗಪ್ಪ. ಅವತ್ತು ನನ್ನ ಜೊತೆಗಿದ್ದು ನನಗೆ ಒಂದು ಜೀವನ ಕೊಟ್ಟು ಇಂದು ನನ್ನ ಜೊತೆಗೇ ಜೀವನ ಮಾಡ್ತಿದ್ದಾಳೆ, ಅದಕ್ಕೆ ಅವಳು ನನ್ನ ಎರಡನೇ ತಾಯಿ ಅಂತ ಹೇಳಿ ಸುಶ್ಮಿತಾ ಮತ್ತು ತಮ್ಮ ನಡುವೆ ಯಾವುದೇ ರೀತಿಯ ಬಿರುಕು ಇಲ್ಲ, ನಾವು ತುಂಬಾನೇ ಅಚ್ಚುಕಟ್ಟಾಗಿ ಸಂಸಾರವನ್ನು ನಡೆಸಿಕೊಂಡು ಹೋಗೋದರ ಜೊತೆಗೆ ನಮ್ಮ ವೃತ್ತಿ ಜೀವನದಲ್ಲೂ ಮುಂದುವರಿತಾ ಇದ್ದೀವಿ ಅಂತ ಹೇಳಿ ಯಾರೆಲ್ಲ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಿದ್ರು ಅವರ ಬಾಯನ್ನು ಮುಚ್ಚಿಸಿದ್ದಾರೆ. ಈ ದಂಪತಿ ಹೀಗೆ ನೂರ್ಕಾಲ ಖುಷಿಯಾಗಿರಲಿ, ಇಡೀ ಕರ್ನಾಟಕವನ್ನು ನಗಿಸ್ತಾ ಇರಲಿ. ಇವರಿಗೆ ಕಿರುತೆರೆ ಮತ್ತು ಹಿರಿತೆರೆಯಲ್ಲಿ ಮತ್ತಷ್ಟು ಆಫರ್ಗಳು ಬರಲಿ, ಅವರ ವೃತ್ತಿ ಜೀವನದಲ್ಲಿ ಮತ್ತಷ್ಟು ಯಶಸ್ಸು ಸಿಗಲಿ ಅನ್ನೋದೇ ನಮ್ಮ ಆಶಯ.